ಶ್ರೀ ಗುರುಭ್ಯೋ ನಮಃ. ಶ್ರೀ Subramanya Bhujanga Stotra Shloka 7. ಮಹಾಂಬೋಧಿತೀರೆ ಮಹಾಪಾಪಚೋರೆ ಮುನೀಂದ್ರಾನುಕೂಲೆ ಸುಗಂಧಾಖ್ಯಶೈಲೆ ಗುಹಾಯಾಂ ವಸಂತಂ ಸ್ವಭಾಸಾಲಸಂತಂ ಜನಾರ್ತಿಂ ಹರಂತಂ ಶ್ರಯಾಮೋ ಗುಹಂ ತಂ. ಭಗವತ್ಪಾದರು ಹಿಂದಿನ ಶ್ಲೋಕದಲ್ಲಿ ಸುಬ್ರಹ್ಮಣ್ಯನನ್ನು ಷಣ್ಮುಖ ಅಂತ ತಿಳಿಸಿದ್ರು. ಇಲ್ಲಿ ಸುಬ್ರಹ್ಮಣ್ಯ ಸ್ವಾಮಿಯನ್ನು ಗುಹ ಅಂತ ಇನ್ನೊಂದು ಹೆಸರಲ್ಲಿ ಕರೀತಾ ಇದ್ದಾರೆ. ಗುಹಂ ತಂ, ತಂ ಗುಹಂ, ತಂ ಗುಹಂ ವಯಂ ಆಶ್ರಯಾಮಃ. ಎಲ್ಲಿವರೆಗೂ ಏಕವಚನದಲ್ಲಿ ಹೇಳಿಕೊಂಡ್ರು. ಭಕ್ತರ ಮನಸ್ಸನ್ನು ಶಂಕರರು ನನ್ನನ್ನು ಕಾಪಾಡು, ನನ್ನನ್ನು ಸಂರಕ್ಷಣೆ ಮಾಡು ಅಂತ ಹೇಳಿದ್ರು. ಇಲ್ಲಿ ಬಹುವಚನದಲ್ಲಿ ಹಾಕಿದ್ದಾರೆ. ಎಲ್ಲರ ಭಕ್ತರನ್ನು ಪ್ರತಿನಿಧಿಸಿ ನಮ್ಮೆಲ್ಲರನ್ನೂ ನೀನು ಕಾಪಾಡಬೇಕು. ಶ್ರಯಾಮಃ, ಶ್ರಯಾಮಃ ಅಂದರೆ ಆಶ್ರಯಾಮಃ. I am taking shelter under you. ಯಾರು ನೀನು? ತಂ ಗುಹಂ ಅಹಂ ಆಶ್ರಯಾಮ ವಯಂ ಆಶ್ರಯಾಮಃ. ಆಶ್ರಯಾಮಿ ಅಂದರೆ ಒಂದು, ವಯಂ ಅಂದರೆ ಎಲ್ಲರೂ, ನಾವೆಲ್ಲರೂ ಅಂತ. ತಿರುಚೆಂದೂರು ಸುಬ್ರಹ್ಮಣ್ಯ ಸ್ವಾಮಿಯ ಕ್ಷೇತ್ರದ ದಡದಲ್ಲಿರುವಂತಹ ಸಮುದ್ರ ಮಹಾಪುಣ್ಯತೀರ್ಥ. ಹೇಗೆ ಕಾಶಿಯಲ್ಲಿರುವಂತಹ ಗಂಗೆ, ಅಲ್ಲಿ ಉತ್ತರಾಖಂಡದಲ್ಲಿ ಹರಿಯುವಂತಹ ಯಮುನಾ, ಹೇಗೆಲ್ಲವೂ ಪುಣ್ಯತೀರ್ಥವೋ ಹಾಗೆ ಈ ಸಮುದ್ರದ ತೀರ್ಥ ರಾಮೇಶ್ವರದಲ್ಲಿ ಹೇಗೆ ಧನುಷ್ಕೋಟಿಯ ಪವಿತ್ರ ತೀರ್ಥವೋ, ಸುಬ್ರಹ್ಮಣ್ಯ ಸ್ವಾಮಿ ತಿರುಚೆಂದೂರಲ್ಲಿರುವಂತಹ ಸಮುದ್ರ ತೀರ್ಥವು ಮಹಾಪುಣ್ಯತೀರ್ಥ. ಆ ಪುಣ್ಯತೀರ್ಥದಲ್ಲಿ ದರ್ಶನ ಮಾಡಿ ಸ್ವಾಮಿಯ ಸೇವಿಸಬೇಕು ಅಂತ ಒಂದು ಪ್ರತೀತಿ. ಅದನ್ನಿಲ್ಲಿ ಆಚಾರ್ಯರು ತಿಳಿಸ್ತಾ ಇದ್ದಾರೆ. ಮಹಾಂಬೋಧಿ ತೀರೆ ಮಹಾಪಾಪಚೋರೆ. ಮಹಾ ಅಂಬುಧಿ ತೀರೆ ದಡ, banks of the river, banks of the ocean. ಅಂಬುದಿಹಿ ಸಮುದ್ರ, ಮಹಾಂಬೋಧಿ ಪುಣ್ಯದಂತೆ ಇರುವಂತಹ ಈ ಸಮುದ್ರವು ಗೊತ್ತೋ ಗೊತ್ತಿಲ್ಲದೆ ಇರುವಂತಹ ಪಾಪವನ್ನು, ಪಂಚಮಹಾಪಾತಗಳು ಅಂತೆಲ್ಲ ಹೇಳ್ತೀವಲ್ಲ, ಮಹಾಪಾಪ ಚೋರೆ, ಗೊತ್ತೋ ಗೊತ್ತಿಲ್ಲದೆ ಮಾಡಿರುವಂತಹ ಪಾಪ ಈ ಸಮುದ್ರ ಸ್ನಾನದಿಂದ ಹೋಗುತ್ತೆ. ಅಷ್ಟೇ ಅಲ್ಲ, ಮುನೀಂದ್ರಾನುಕೂಲೇ ಸುಗಂಧಾಖ್ಯ ಶೈಲೆ, ಶೈಲೆ ಪರ್ವತ, ಸುಗಂಧ ಪರ್ವತ, ನಿನ್ನೆ ನೋಡಿದ್ವಲ್ಲ, ಸುಗಂಧ ಮಾಧವ ಪರ್ವತ.
ಸು ಅಂದರೆ ತುಂಬ ಚೆನ್ನಾಗಿ ವಾಸನೆ, ಪರಿಮಳದಂತೆ ಬರುವಂತಹ ವಾಸನೆ. ಸುಗಂಧಾಖ್ಯ ಶೈಲೆ, ಆ ಬೆಟ್ಟದಲ್ಲಿ ಯಾರು ಸಹಾಯವನ್ನು ತಗೊಳ್ತಿದ್ದಾರೆ? ಮುನೀಂದ್ರಾನುಕೂಲೆ, ಮುನಿಗಳು, ಋಷಿಗಳು, ಮಹಾತ್ಮರು, ಶ್ರೇಷ್ಠ ಸಂತರು, ಸಿದ್ಧರುಗಳು, ಅವರೆಲ್ಲ ವಾಸಸ್ಥಾನ ಸುಬ್ರಹ್ಮಣ್ಯ ಇರುವಂತಹ ಗುಹೆಗಳಲ್ಲಿ, ಪರ್ವತದಲ್ಲಿ. ಮುನಿಗಳಿಗೆಲ್ಲ ಅದೇ ವಾಸಸ್ಥಾನ ತಾನೆ, ಅದಕ್ಕೆ ಅವರ ಹೆಸರು ಮುನಿಹಿ. ಜಟವನ್ನೆಲ್ಲ ಹಾಕೊಂಡು ತಪಸ್ಸನ್ನು ಆಚರಣೆ ಮಾಡ್ತಾರೆ. ಅವ್ರಿಗೆಲ್ಲ ರೆಸಿಡೆನ್ಸ್ ಯಾವುದು? ಪರ್ವತ. ಮುನೀಂದ್ರಾನುಕೂಲ, ಇಂದ್ರ ಮುನಿಶ್ರೇಷ್ಠ, ಮುನೀಂದ್ರಾನುಕೂಲೇ ಸುಗಂಧಾಖ್ಯ ಶೈಲೆ. ಆ ಪರ್ವತವು ಹಲವಾರು ಮುನಿಗಳಿಗೆ ಸಹಾಯದಂತೆ ಇದೆ. ಭಕ್ತರಿಗೆಲ್ಲ ಆ ಸಮುದ್ರದಲ್ಲಿ ಸ್ನಾನ ಮಾಡಿದ್ರೆ ಪಾಪವನ್ನು ಹೋಗುವಂತಹ ಜಾಗವಾಗಿದೆ. ಮಹಾಂಬೋಧಿತೀರೇ ಮಹಾಪಾಪಚೋರೆ ಮುನೀಂದ್ರಾನುಕೂಲೇ ಸುಗಂಧಾಖ್ಯ ಶೈಲೆ, ಅಲ್ಲಿ ವಾಸವಾಗಿರುವಂತಹ ಸುಬ್ರಹ್ಮಣ್ಯ ಸ್ವಾಮಿ. ಗುಹಾಯಾಂ ವಸಂತಂ, ಅದಕ್ಕೆ ಅವನಿಗೆ ಗುಹಾ ಅಂತ ಹೆಸರು. ಗುಹಾಯಾಂ ವಸಂತಂ, ಅಲ್ಲಿ ಒಂದು ಗುಹೆ ಇದೆ. ಈಗಲೂ ಗರ್ಭಗುಡಿ ಪಕ್ಕದಲ್ಲಿ ಒಂದು ಗೇಟ್ ಇರುತ್ತೆ, ನೀವು ನೋಡಿರ್ತೀರ. ಆ ಗೇಟ್ ಒಳಗಡೆ ಹೋದರೆ ಅಲ್ಲಿ ಗುಹೆ, ಗರ್ಭಗುಡಿ ಪಕ್ಕದಲ್ಲಿ ಒಂದು ಗುಹೆ ಇದೆ. ಅಲ್ಲಿ ಇವಾಗ ಅದನ್ನು ಸರ್ಕಾರ ತಗೊಂಡು ಅದನ್ನು ಕ್ಲೋಸ್ ಮಾಡಿದೆ, ಎಲ್ರಿಗೂ ದರ್ಶನ ಇಲ್ಲ. ಪ್ರತ್ಯೇಕವಾಗಿ ಅಲ್ಲಿ ಯಾರು ಈ ವಿಚಾರವನ್ನು ತಿಳಿದಿರ್ತಾರೋ ಅವ್ರಿಗೆ ಬಿಡ್ತಾರೇನೋ. ಅಲ್ಲಿ 5 ಥರದ ಪಂಚಲಿಂಗಗಳನ್ನಿಟ್ಟು ಲಿಂಗ ಪೂಜೆ ಅಂತ ಮಾಡ್ತಾರೆ. ಗುಹಾಯಾಂ ವಸಂತಂ, ಆ ಗುಹೆಯಲ್ಲಿ ಸುಬ್ರಹ್ಮಣ್ಯ ಸ್ವಾಮಿಯ ದರ್ಶನವಾಗುತ್ತೆ. ಆತ ಹೇಗಿದ್ದಾನೆ? ಸ್ವಭಾಸಾಲಸಂತಂ, ಆತ್ಮಚೈತನ್ಯವು ಸ್ವಪ್ರಕಾಶ ಚೈತನ್ಯ, ಯಾವದ ದೀಪದ ಬೆಳಕು ಆತನಿಗೆ ಅವಶ್ಯಕತೆ ಇಲ್ಲ. ನ ತತ್ರ ಸೂರ್ಯೋ ಭಾತಿ ನ ಚಂದ್ರತಾರಕಂ ನೇಮಾ ವಿದ್ಯುತೋ ಭಾಂತಿ ಕುತೋ ಯಮಗ್ನಿ ಅನ್ನುವಂತಹ ಶ್ಲೋಕ ಅಥವಾ ಮಂತ್ರದ ರೀತಿಯಾಗಿ ಸ್ವಭಾಸ, ಸುಬ್ರಹ್ಮಣ್ಯ ಸ್ವಾಮಿಯ ಅಸ್ತಿತ್ವವೇ ಚೈತನ್ಯದ ಅಸ್ತಿತ್ವ, ಸ್ವಪ್ರಕಾಶ, ಲಸಂತಂ, ಕಾಂತಿ, ಶೋಭೆಯನ್ನು ತರ್ತಾ ಇದೆಯಂತೆ. ನಾವು ಗರ್ಭಗುಡಿಯಲ್ಲಿ ದೀಪವನ್ನೆಲ್ಲ ಹಚ್ಚಿ ನೋಡ್ತೀವಿ, ಆದರೆ ಸುಬ್ರಹ್ಮಣ್ಯ ಸ್ವಾಮಿಯ ಸಾನ್ನಿಧ್ಯವೇ ಸ್ವಭಾಸಾಲಸಂತಂ. ಅಂತಹ ದರ್ಶನ ನಮಗಾದರೆ ಹರಂತಂ, ನಮ್ಮ ಜನಾರ್ತಿಂ ಹರಂತಂ, ಎಲ್ಲರನ್ನೂ ಆಶ್ರಯಿಸಿ ನಾವು ಶರಣು ಹೋಗಿ ಗುಹಂ ತಂ ವಯಂ ಆಶ್ರಯಾಮಃ, ಅಂತಹ ಸುಬ್ರಹ್ಮಣ್ಯ ಸ್ವಾಮಿಯನ್ನು ನಾವೆಲ್ಲರೂ ಆಶ್ರಯಿಸೋಣ ಅಂತ ಭಗವತ್ಪಾದರ ಅನುಗ್ರಹ. ನಾರಾಯಣ.